ನಮಸ್ತೆ ಮಾತೆರೆಗ್ಲ. ಉಂದು ಎನ್ನ ಪೊಸತ್ ಚಾನಲ್. ದುಂಬು ಎನ್ನ ನೊರೊನ್ನೋ ವ್ಲಾಗ್ಸ್ ಅಂದಿತ್ತುಂಡು. ಅವು ಕಾ ಒಂಚೂರು ಪ್ರಾಬ್ಲಮ್ ಆದ್ ಅವು ಅಕೌಂಟ್ ಪೋಂಡು. ಇತ್ತೆ ಎನ್ನ ಪೊಸತ್ ಚಾನಲ್ ಉಂದು Arun Noronha vlogs. Support ಮಲ್ಪೊಡು, subscribe ಮಲ್ಪುಲೆ ಚಾನಲ್ಗ್. ಓಕೆ ಆತೆ. ಇನಿತ ಕೈಪು ನಮಕ್ ಉಂದು ಏನಾರ ಪುದರ್ ಗೊತ್ತುಜ್ಜಿ ಎಂಕ್. ಎಂಚಿನ ರೆಡಿ ಮಲ್ತಾಂದ್ ಕಟ್ ಮಲ್ತಿಯೆ, ಪುದರ್ ಗೊತ್ತುಜ್ಜಿ ಎಂಚಿನಂದು. ಅವಿತ್ರ ಕೈಪ್ ಮಲ್ಪೊಡು ಪಟ ಪಡದು. ಫಸ್ಟಿಗೆ ಸ್ಟಾರ್ಟ್ ಮಲ್ತೆ ಕೈಪ್ ಮಲ್ಪರೆ. ಐದು ಬೊಕ್ಕ ಅವೆನ್ ಒಂದು ಎಂಚಿನ ಪಾತ್ರೆಗೆ ಪಾಡ್ದಿ ಬೊಕ್ಕ ನೆನಪಾಂಡು ಕಟ್ ಮಲ್ಪೊಡು ಕಿಂಜ ಕಿಂಜ ನೆನಪೇಜ್ಜಿ ಎಂಕ್. ಬೊಕ್ಕ ಕಿಂಜ ಕಿಂಜ ಕಟ್ ಮಲ್ತದ್ದು ಐದು ಬೊಕ್ಕ ಕುಕ್ಕರ್ಡ್ ಪಾಡ್ಗ ನಿನ್ನೆ ರಪ್ಪ ಆವರೆಗ್ ಇಜ್ಜಂಡ ಮಸ್ತ್ ಪೊರ್ತುದಾಗುಂಡು ರಪ್ಪ. ಒಂದು ಕೈಪ್ ಮಲ್ತದಾಂಡ್ ಕೈಪ್ ತೋಜಪಾವೆ. ಈಂದ ಕೈಪು ಯಾನೆ ಪೊಸತ್ತು ಪುದರ್ ದೀತಿನಿ ನೆಕ್. ಒಂದು ದಹಿ ಬೀನ್ಸ್. ಒಂಚೂರು ಬೇಲೆ ಉಂಡು. ನಮ್ಮನ ವೈಫೈ ಆತ್ ಫಾಸ್ಟ್ ಇಜ್ಜಿ. ಐಕ್ ಮಿತ್ತದ ನಮ್ಮನ ಫ್ರೆಂಡ್ನ ರೂಮ್ ಉಂಡು, ಅಡೆ ಪೋದು ಒಂಚೆ ಅಪ್ಲೋಡ್ ಮಲ್ಪರೆ ಉಂಡು ಡಾಕ್ಯುಮೆಂಟ್, ಅವು ಮಲ್ತ್ ಬರ್ಪುಂಡು ಇತ್ತೆ. ಇವರು ಸಹ ಕುಕ್ಕಿಂಗ್ ಮಾಡ್ತಿದ್ದಾರೆ. ಎಂತ ಇದು ಪದಾರ್ಥ
ಇದು ತಿನ್ನಲಿಕ್ಕಾಗದ ಪದಾರ್ಥದ ಒಂದು ಹೆಸರು ಬೇಕಾ ಗಾಲಿಯ ಬೊಕ್ಕದಯ.
ಹೇಳ? ದಾಲ. ಈ ದಾಲ್ ಎಡ್ಡೆ ಮಲ್ಪ ಮಾರೆ. ಇವನ ಹೆಸರು ಜೋಶ್ವಿನ್ ಅಂತ, ಒಳ್ಳೆ ಮನುಷ್ಯ ಮಾತ್ರ ಇವ. ದಾಲ್ ಮಾಡ್ತಿದ್ದಾನೆ. ತೊಜಪರ್ ಮಾತ್ರ ರಪ್ಪ ಮನೆ ವಿಡಿಯೋ ಒಂದು ಅಂಡು, ಸಾರಿ ವಿಡಿಯೋಗೆ ದಾಲ್ ರಪ್ಪ ಅಂಡು.
ಹ್ಮ್ ಉಪ್ಪು ಯಾವ ಅಣ್ಣ ಒಮ್ಮೆ ದಾದ ಉಪ್ಪು ನನ್ನ ದಾ ಸಯ್ಯರ ಉಪ್ಪ ದೇವರಿಗೆ ಗೊತ್ತು.
ದನಿಕುಲು ಮೀನು ಕೈ ತಂದುಲ್ಲೇರು ಗಮ್ಮತ್ ಗಮ್ಮತ್ ಮಲ್ಪುನು ಅಂದು.
ಅದಲ್ಲ ಕಂಟಿನ್ಯೂಷನ್ ನಿನ್ನ ವಿಡಿಯೋ ವ್ಲಾಗ್ ಎಲ್ಲ ಸಂತೋಷ ನನ್ನ ಓಲಾಂಡ ಬರಂದಿ ಇಪ್ಪಡು ನಿನ್ನ ತಲೆ ಕಡಪರೆ ಉಂಟು.
ಎಲ್ಲ ವಿಡಿಯೋ ಬರ್ಪುಜಿ, ಒಂದು ಟೈಮ್ ಉಂಡಾಯ್ತು.
ಬೊಕಯಪ್ಪ ಕಾಲ ದಪ್ಪು ಕಾಲ ಏಕ್ minute.
Okay, thank you so much. Video ತೂಯಿನಾಗ್ support ಮಲ್ಪಲೆ, subscribe ಮಲ್ಪಲೆ. ಇಂಚನೆ ವಿಡಿಯೋ ಬರ ಎಡೆಡ್ಡೆ ವಿಡಿಯೋ ಬರ್ಪುಂಡು, ಸರ್ಪ್ರೈಸ್ ಮಾತ ಉಂಡು coming days. Okay, bye bye, good night, take care.